Hi, hello, welcome to my YouTube channel. ನಮ್ಮ RJ Kannada Karnataka. ಎಲ್ಲರಿಗೂ ಕನ್ನಡಕ್ಕೆ ಸ್ವಾಗತ. ಕನ್ನಡದಲ್ಲಿ ನಾನು ಇಂದಿನ ತರಗತಿಯಲ್ಲಿ ಪದಗಳು ಅಕ್ಷರಗಳಿಂದ ಕೂಡಿರುತ್ತವೆ, ಅಕ್ಷರಗಳಿಗೆ ವರ್ಣ ಎಂದು ಹೆಸರು. ಕನ್ನಡದಲ್ಲಿ ಒಟ್ಟು 49 ಅಕ್ಷರಗಳಿವೆ. ಇದಕ್ಕೆ ಕನ್ನಡ ಅಕ್ಷರಮಾಲೆ, ಕನ್ನಡ ವರ್ಣಮಾಲೆ ಅಂತ ಹೇಳಿ ಕರಿತೀವಿ ಅಂತ ಹೇಳಿ ಡೀಟೇಲ್ ಆಗಿ ತಿಳಿಸಿದ್ದೆ. ಹಾಗೆ ಇಂದಿನ ತರಗತಿಯಲ್ಲಿ, ಇವತ್ತಿನ ತರಗತಿಯಲ್ಲಿ ನಾನು ಅಕ್ಷರಗಳಲ್ಲಿ ಮೂರು ವಿಧಗಳಿವೆ ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಆ ಮೂರು ವಿಧಗಳು ಯಾವುವು ನೋಡೋಣ ಬನ್ನಿ. ಮೊದಲನೇದಾಗಿ ಸ್ವರಗಳು, ಹಾಗೆಯೇ ಎರಡನೇದಾಗಿ ವ್ಯಂಜನಗಳು. ಸ್ವರಗಳು, ವ್ಯಂಜನಗಳು. ಮೂರನೇ ವಿಧ ಯಾವುದು? ಮೂರನೇ ವಿಧ ಯೋಗವಾಹಗಳು. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅಂತ ಹೇಳಿ ಅಕ್ಷರಗಳಲ್ಲಿ ಮೂರು ವಿಧಗಳನ್ನು ನಾವು ಕಾಣುತ್ತೇವೆ. ನೋಡ್ಬೋದು, ಇಲ್ಲಿ ಅಕ್ಷರಗಳಲ್ಲಿ ಮೂರು ವಿಧಗಳಿವೆ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಇವತ್ತಿನ ತರಗತಿ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಧನ್ಯವಾದಗಳು. Thanks for watching.